Shakthi Astra News ಗೆ ಸ್ವಾಗತ. ನಾನು ಭುವನೇಶ್ವರಿ.
ನಾಡಿನೆಲ್ಲೆಡೆ ಶ್ರೀಕೃಷ್ಣ ಜನ್ಮಾಷ್ಟಮಿಯನ್ನು ಅತ್ಯಂತ ಸಡಗರ ಹಾಗೂ ಭಕ್ತಿಮಯವಾಗಿ ಆಚರಿಸುತ್ತಿರುವ ಹಿನ್ನೆಲೆಯಲ್ಲಿ ದಾಸರಹಳ್ಳಿ ಕ್ಷೇತ್ರದ ಅಬ್ಬಿಗೆರೆ, ಶೆಟ್ಟಿಹಳ್ಳಿ, ಕಮ್ಮಗೊಂಡನಹಳ್ಳಿ ಭಾಗದಲ್ಲಿ ಶ್ರೀಕೃಷ್ಣ ಯಾದವ ಸೇವಾ ಸಮಿತಿ ವತಿಯಿಂದ ಎಲ್ಲ ಪದಾಧಿಕಾರಿಗಳ ಸಾರಥ್ಯದಲ್ಲಿ ಶ್ರೀಕೃಷ್ಣ ಜನ್ಮಾಷ್ಟಮಿಯನ್ನು ವಿಶೇಷವಾಗಿ ಆಚರಿಸಲಾಯಿತು. ಪ್ರಮುಖ ರಾಜಬೀದಿಗಳಲ್ಲಿ ಪರಮಾತ್ಮ ಶ್ರೀಕೃಷ್ಣನ ರಥಯಾತ್ರೆಯನ್ನು ನೋಡುಗರ ಕಣ್ಣಿಗೆ ಪಾವನವೆನಿಸುತ್ತಿತ್ತು. ನೂರಾರು ಶ್ರೀಕೃಷ್ಣನ ಭಕ್ತಾದಿಗಳು ಸ್ವಾಮಿಯ ರಥಯಾತ್ರೆಯಲ್ಲಿ ಬರಿಗಾಲ್ನಡಿಗೆಯಲ್ಲಿ ಸೇವೆ ಸಲ್ಲಿಸಿ ಪುನೀತರಾದರು.
ನಿನ್ನ ಪುಟ್ಟ ಪಾದ ತೋರಲೆಂದೆ ಬಾರೋ, ನಿನ್ನ ದಿವ್ಯ ನಾಮ ಪಾಡಿ ನಿಂತೆ ಬಾರೋ, ನಿನ್ನ ಪುಟ್ಟ ಪಾದ ತೋರಲೆಂದೆ.
ಶ್ರೀಕೃಷ್ಣ ಭಗವಾನರ ರಥಯಾತ್ರೆ ದರ್ಶನ ಪಡೆಯಲೆಂದು ಕ್ಷೇತ್ರದ ಸಂಸದೆಯಾದ ಕುಮಾರಿ ಶೋಭಾ ಕರಂದ್ಲಾಜೆ ಹಾಗೂ ದಾಸರಹಳ್ಳಿ ಕ್ಷೇತ್ರದ ಶಾಸಕರಾದ ಎಸ್ ಮುನಿರಾಜುರವರು ಆಗಮಿಸಿ ಕ್ಷೇತ್ರದಲ್ಲಿ ಇಂತಹ ದೈವಿಕ ಕಾರ್ಯಕ್ರಮಗಳು ನಿರಂತರವಾಗಿ ನಡೆಯುತ್ತಿರಬೇಕು ಹಾಗೂ ಇಂಥ ರಥಯಾತ್ರೆಗಳಿಂದ ಕ್ಷೇತ್ರ, ನಾಡು ಸುಭಿಕ್ಷವಾಗಿರುತ್ತದೆ ಎಂದು ನುಡಿದರು.
ಕೃಷ್ಣ ಅಂದು ನೀನು ಒರಳನೆ ಮಯ ಮಾಡಿದೆಯಲ್ಲ, ಕೃಷ್ಣನು ನೀನೇ, ನನ್ನ ಕೃಷ್ಣನು ನೀನೇ.
ಮೋಹನ ಕೃಷ್ಣ ನೀರಜೇಕ್ಷಣ. ಜಯ ಜನಾರ್ದನ ಕೃಷ್ಣ ರಾಧಿಕಾಪತೆ ಜನ ವಿಮೋ ಜನ್ಮ ಮೋಚನ. ವಿಮಲಗಾತ್ರನೇ ಕೃಷ್ಣ ತ್ವತ್ಪದಾಂಬುಜಂ ಕೃಷ್ಣ ಶ್ಯಾಮ ಕೋಮಲಂ ಭಕ್ತವತ್ಸಲ ಕೃಷ್ಣ ಕಾಮ್ಯದಾಯಕ ಪಾಲಿಸೆನ್ನನು ಕೃಷ್ಣ ಶ್ರೀಹರಿ ನಮೋ. ಜಯ ಜನಾರ್ದನ ಕೃಷ್ಣ ರಾಧಿಕಾಪತೆ ಜನ ವಿಮೋಚನ ಕೃಷ್ಣ ಜನ್ಮ ಮೋಚನ. ಭಕ್ತದಾಸನ ಕೃಷ್ಣ ಹರಸು ನೀ ಸದಾ, ಕಾದು ನಿಂತೆನ ಕೃಷ್ಣ ಸಲಹೆಯ ವಿಭೋ. ಭಕ್ತದಾಸನ ಕೃಷ್ಣ ಹರಸು ನೀ ಸದಾ, ಕಾದು ನಿಂತೆನ ಕೃಷ್ಣ ಸಲಹೆಯ ವಿಭೋ. ಪುಟ್ಟ ಹೆಜ್ಜೆಗಳ ಕೃಷ್ಣನು ನೀನೇ, ನನ್ನ ಕೃಷ್ಣನು ನೀನೇ. ಮಣ್ಣು ತಿಂದ ನಿನ್ನನ್ನು ತಾಯಿ ಬೈತಿರುವಾಗ ನಿನ್ನ ಬಾಯಿ ತೋರಿ ಅಮ್ಮನಿಗೆ ಅಚ್ಚರಿ ತಂದೆ. ಮಣ್ಣು ತಿಂದ ನಿನ್ನನ್ನು ತಾಯಿ ಬೈತಿರುವಾಗ ನಿನ್ನ ಬಾಯಿ ತೋರಿ ಅಮ್ಮನಿಗೆ.
ಹೇಳಣ್ಣ. ಹಾಂ ಹಾಂ ಹಾಂ.
ನಮನಮದು ಆಡುವಂತೆ ಪ್ರಕೃತಿಯು ಪೊಂಗಿ ಆಡಿತು. ರಾಧೆ ಕೃಷ್ಣ ಬೇಗ ಬಾರೋ ನೀ, ನಲಿದಾಡೋಣ ಹಾಡೋಣ ಬಾರೋ. ರಾಧೆಯ ಕೃಷ್ಣ ಬೇಗ ಬಾರೋ ನೀ, ನಲಿದಾಡೋಣ ಹಾಡೋಣ ಬಾರೋ.
ಕಾಡು ಮರದ ಕೊಂಬೆಗಳಲ್ಲಿ ಕೂರುವಂತ ಗೊಲ್ಲ, ಬೇರೆಯವರ ಬೆಣ್ಣೆಯನ್ನು ಕದ್ದು ತಿನ್ನು ಕಳ್ಳ, ಕೃಷ್ಣನು ನೀನೇ. ಕೃಷ್ಣ ಗೋಪಿಕಾಪತೆ ನಯನ ಮೋಹನ ಕೃಷ್ಣ ನೀರಜೇಕ್ಷಣ, ಜಯ ಜನಾರ್ದನ ಕೃಷ್ಣ ರಾಧಿಕಾಪತೆ ಜನ ವಿಮೋಚನ ಜನ್ಮ ಮೋಚನ. ಗರುಡ ವಾಹನ ಕೃಷ್ಣ ಗೋಪಿಕಾಪತೆ ನಯನ ಮೋಹನ ಕೃಷ್ಣ ನೀರಜೇಕ್ಷಣ, ಜಯ ಜನಾರ್ದನ ಕೃಷ್ಣ ರಾಧಿಕಾಪತೆ ಜನ ವಿಮೋಚನ ಕೃಷ್ಣ ಜನ್ಮ. ವಿಮಲಗಾತ್ರನೇ ಕೃಷ್ಣ ಭಕ್ತವತ್ಸಲ, ಚರಣ ಪಲ್ಲವಂ ಕೃಷ್ಣ ಕರುಣ ಕೋಮಲಂ, ಕುವಲಯೀಕ್ಷಣ ಕೃಷ್ಣ ಕೋಮಲಾಕೃತಿ, ತವ ಪದಾಂಬುಜಂ ಕೃಷ್ಣ ಶರಣಮಾಶ್ರಯೇ.
ಭುವನನಾಯಕ ಕೃಷ್ಣ ಪಾವನಾಕೃತಿ ಗುಣಗಣೋಜ್ವಲ ಕೃಷ್ಣ ನಳಿನಲೋಚನ.
ನಾಡಿನ ಸಮಸ್ತ ಜನತೆಗೆ ಶ್ರೀಕೃಷ್ಣ ಜನ್ಮಾಷ್ಟಮಿಯ ಶುಭಾಶಯಗಳು. ಶ್ರೀ ಶ್ರೀಕೃಷ್ಣ ಯಾದವ ಸೇವಾ ಸಮಿತಿಯಿಂದ ಇಂದು ಅದ್ಧೂರಿಯಾಗಿ ಮೆ ರಾಜಬೀದಿಗಳಲ್ಲಿ ಮೆರವಣಿಗೆ ಹಮ್ ಯಾದವ ಮುಖಂಡರೊಂದಿಗೆ ಮೆರವಣಿಗೆಯನ್ನು ಹಮ್ಮಿಕೊಂಡಿದ್ದೇವೆ. ಎಲ್ಲರ ಸಹಕಾರದಿಂದ ತುಂಬ ಚೆನ್ನಾಗಿ ಮೂಡಿಬಂದಿದೆ. ಇನ್ನೂ ಇನ್ನೂ ಚೆನ್ನಾಗಿ ಮುಂದಿನ ವರ್ಷದಿಂದ ಇನ್ನೂ ಚೆನ್ನಾಗಿ ಇದನ್ನು ಮಾಡಬೇಕು ಅಂತ ಹಾರೈಸ್ತೀವಿ.
ಹಾರೈಕೆ ಮಾಡ್ತೇವೆ. ಈ ಕೃಷ್ಣ ಜನ್ಮಾಷ್ಟಮಿ ಪ್ರಯುಕ್ತ ನಮ್ಮ ಶ್ರೀ ಕೃಷ್ಣ ಯಾದವ ಸೇವಾ ಸಮಿತಿಯಿಂದ ಅಬ್ಬಿಗೆರೆ, ಶೆಟ್ಟಿಹಳ್ಳಿ ಹಾಗೂ ಕಮ್ಮಗೊಂಡನಹಳ್ಳಿ ಮುಖಂಡರು ಸೇರಿ ಈ ಅದ್ಧೂರಿ ಪ್ರ ರಾಜಬೀದಿ ಸಮಾರಂಭವನ್ನು ಕೃಷ್ಣನ ರಥಯಾತ್ರೆ ಮಾಡುತ್ತಿದ್ದೇವೆ. ಎಲ್ಲರ.
ನಮಸ್ಕಾರ, ನಾವು ಡಿ ಎಂ ಗೋಪಾಲ್. ಇವತ್ತು ಶ್ರೀ ಕೃಷ್ಣ ಸೇವಾ ಸಮಿತಿ ಯಾದವ ಸಂಘದಿಂದ ಹಮ್ಮಿಕೊಂಡಿದ್ದ ಈ ಮೆರವಣಿಗೆ ಮೂರು ಊರು ಗ್ರಾಮಕ್ಕೆ ಭಾಳ ಅದ್ಧೂರಿಯಾಗಿ ಮೆರವಣಿಗೆ ಮೂಡಿ ಬಂದಿದೆ. ಇದು ಕಮ್ಮೋಡಹಳ್ಳಿ, ಅಬ್ಬಿಗೆರೆ, ಶೆಟ್ಟಹಳ್ಳಿ ರಾಜಬೀದಿಯಲ್ಲಿ ಭಾಳ ಜನ ಭಾಳ ಪ್ರೋತ್ಸಾಹ ಕೊಟ್ಟು ಭಾಳ ಇದರಲ್ಲಿ ಯಶಸ್ವಿಗೊಳಿಸಿದ್ದಾರೆ. ಇವತ್ತು ಈ ಕೃಷ್ಣನ ಕೃಪೆ ಎಲ್ರಿಗೂ ಸಿಗಲಿ ಅಂತ ಹೇಳ್ತಾ ಕೃಷ್ಣ ಜನ್ಮಾಷ್ಟಮಿ ಶುಭಾಶಯಗಳು.
ಯಾದವ ಸೇವಾ ಸಮಿತಿಯ ವತಿಯಿಂದ ಇಂದು ಅದ್ದೂರಿಗೆ ಹಮ್ಮಿಕೊಂಡಿರುವಂಥ ಶ್ರೀಕೃಷ್ಣ ಜನ್ಮಾಷ್ಟಮಿಯ ಪ್ರಯುಕ್ತ ಶ್ರೀಕೃಷ್ಣ ವಿಶ್ವಗುರು ಭಗವಾನ್ ಶ್ರೀಕೃಷ್ಣನ ಆರಾಧನೆ ಮಾಡದೆ ಅಂತ ಜನ ಯಾರೂ ಇಲ್ಲ. ಈ ಸನಾತನ ಧರ್ಮದಲ್ಲಿ ಹಿಂದೂ ಹಿಂದೂಗಳ ದೈವ ಅಂದರೆ ಶ್ರೀಕೃಷ್ಣ. ಅಂಥ ಶ್ರೀಕೃಷ್ಣನ ಆರಾಧನೆ ನಮ್ಮ ಕುಲಕ್ಕೆ ಬಂದಿರೋದು ನಮ್ಮ ಹೆಮ್ಮೆ. ಇವತ್ತು ರ ಕಮ್ಮಗೊಂಡನಹಳ್ಳಿ, ಅಬ್ಬಿಗೆರೆ, ಶೆಟ್ಟಳ್ಳಿಯ ರಾಜಬೀದಿಗಳಲ್ಲಿ ಅದ್ಧೂರಿಯಾಗಿ ಮೆರವಣಿಗೆಯನ್ನು ಮಾಡುತ್ತಾ ನಮ್ಮ ಈ ಶೆಟ್ಟಳ್ಳಿಯ ಡಿ ಎಂ ಗೋಪಾಲ್ ಇವರ ಅಧ್ಯಕ್ಷತೆಯಲ್ಲಿ ಇವರ ಪ್ರೋತ್ಸಾಹದೊಂದಿಗೆ ನಾವು ಈ ಅದ್ಧೂರಿ ಮೆರವಣಿಗೆಯನ್ನು ಮಾಡ್ತಿದ್ದೇವೆ. ಈ ಸಂಘದ ಅಧ್ಯಕ್ಷರಾಗಿ ಇವರನ್ನು ಗುರುತಿಸಿರೋದ್ರಿಂದ ಇವರ ಈ ಕೆಲಸವನ್ನು ನಾವು ಮೆಚ್ಚುತ್ತೇವೆ ಹಾಗೂ ಈ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ಮಾಡಿದ್ದಕ್ಕೆ ಎಲ್ಲರಿಗೂ ಧನ್ಯವಾದವನ್ನು ಹೇಳುತ್ತೇನೆ.
ಎಲ್ರಿಗೂ ನಮಸ್ಕಾರ. ನಮ್ಮ ಹೆಸರು ಡಿ ಎಂ ಮೂರ್ತಿ ಅಂತೇಳಿ. ಎಲ್ಲರೂ ಮೊದಲನೇದಾಗಿ ನಮ್ಮ ಶೆಟ್ಟಳ್ಳಿ ವಾರ್ಡಿನ ಕಮಗೊಂಡಳ್ಳಿ. ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಡಿ ಎಂ ಮೂರ್ತಿ ಅಂತೇಳಿ. ಮೊದಲನೇದಾಗಿ ಕೃಷ್ಣ ಜನ್ಮಾಷ್ಟಮಿಯ ಶುಭಾಶಯಗಳು. ವಿಶೇಷವಾಗಿ ಕಮ್ಮಂಡಳ್ಳಿ, ಶೆಟ್ಟಳ್ಳಿ ಹಾಗೂ ಅಬ್ಬಿಗೆರೆ ಗ್ರಾಮಸ್ಥರಿಗೆ ಕೃಷ್ಣ ಜನ್ಮಾಷ್ಟಮಿಯ ಶುಭಾಶಯಗಳು. ಏನು ನಮ್ಮ ಹಿರಿಯರು ಇದ್ದಾರೆ ಇವತ್ತು, ಗೋಪಾಲಣ್ಣವರಾಗಿರ್ಬೋದು, ಶಬರಿ ಅಣ್ಣವರಾಗಿರ್ಬೋದು, ಇವರು ಹಿರಿಯರ ಸೂಚನೆ ಮೇರೆಗೆ ನಾವು ಎಲ್ಲರೂ ಬಂದು ಆ ಹೆಣ್ಮಕ್ಳಾಗಿರ್ಬೋದು, ಯುವಕರಾಗಿರ್ಬೋದು, ಹಿರಿಯರಾಗಿರ್ಬೋದು, ಎಲ್ಲರೂ ಬಂದು ಜೊತೆಗೂಡಿ ಆ, ಪುಟಾಣಿ ಮಕ್ಕಳು ಇದ್ರ ಜೊತೆಗೆ ಎಲ್ಲರೂ ಜೊತೆಗೂಡಿ ಈ ಅದ್ದೂರಿ ಕಾರ್ಯಕ್ರಮವನ್ನು ಮೆರವಣಿಗೆ ಮಾಡ್ತಾ ಇದ್ದೀವಿ. ಇದಕ್ಕೆ ಸಹಕಾರ ಕೊಟ್ಟಂತ ಎಲ್ಲ ಊರಿನ ಗ್ರಾಮಸ್ಥರಿಗೂ ಎಲ್ರಿಗೂ ನಮ್ಮ ನಮಸ್ಕಾರಗಳು, ವಂದನೆಗಳು. ಹಾಗೆ ಇಲ್ಲಿ ಪಾಪ ಬೆಳಗ್ಗೆಯಿಂದ ಹೆಣ್ಮಕ್ಳಿದ್ದಾರೆ. ಹಾಗೆ ನಮ್ಮ ಏನು ಈ ಯಾದವ ಸಮಿತಿ ಸದಸ್ಯರುಗಳಿದ್ದಾರೆ, ಅಧ್ಯಕ್ಷರುಗಳಿದ್ದಾರೆ, ಅವ್ರೆಲ್ರಿಗೂ ಊಟದ ವ್ಯವಸ್ಥೆ ಆಗಿರ್ಬೋದು, ನೀರಿನ ವ್ಯವಸ್ಥೆ ಆಗಿರ್ಬೋದು, ಎಲ್ಲ ಬೆಳಗ್ಗೆಯಿಂದ ಎಲ್ಲ ಚೆನ್ನಾಗಿ ಮಾಡಿದ್ದಾರೆ. ಅವರಿಗೂ ಎಲ್ರಿಗೂ ತುಂಬ thank you ಹೇಳ್ತೀವಿ. ಇಷ್ಟು ಹೇಳ್ತಾ ನನ್ನ ಮಾತು ಮುಗಿಸ್ತೀನಿ.